ನೋಡಿ, ಇದೊಂದು ಶಾರ್ಟನ್ನು ಸಿಂಪಲಾಗಿ ಏನು ಇಲ್ಲಿನ ವಾಸ್ತವ ಸ್ಥಿತಿಯ ಒಂದು ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಕಳೆದ ಆ, ಒಂದು ವಾರಗಳ ಹಿಂದೆ ಇಲ್ಲಿ ಒಂದು ಹೆಣ್ಣು ಮಗಳು ಪರಿತಪಿಸ್ತಾ ಇತ್ತು. ಅಂದರೆ ರಸ್ತೆ ಉದ್ದಕ್ಕೆ ಹೋಗ್ಬೇಕಾದ್ರೆ ಅವರು ಸ್ವಲ್ಪ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಹೋಗ್ತಾ ಇದ್ರು. ಸೊ ಅವ್ರನ್ನ ನಾನು ಅವರ ಸಂಕಷ್ಟವನ್ನು ಆಲಿಸ್ತೀನಿ, ಆದರೆ ಅವರು ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಲ್ಲ. ಆದ್ದರಿಂದ ನಾನೇನು ಮಾಡ್ತೀನಿ, ಆ ಸಂದರ್ಭಕ್ಕೆ ತಕ್ಕನ ಹಾಗೆ ನಾನು ತಿಂಡಿ ಮಾಡ್ಕಮ್ಮ ಅಂದ್ಬಿಟ್ಟು ಒಂದಷ್ಟು ಹಣ ಕೊಟ್ಟು ಹೊರಟೋಗ್ತೀನಿ. ಸೊ ಅವ್ರ ಕಡೆಯವರು ಸಂಬಂಧಿಕರು ಯಾರಾದರೂ ಇದ್ದರೆ ನಮ್ಮನ್ನು ಸಂಪರ್ಕ ಮಾಡಲಿ ಅಂದ್ಬಿಟ್ಟು ವಿಡಿಯೋನು ಸಹ ಪ್ರಸಾರ ಮಾಡ್ತೀನಿ. ಸೊ ಆಕೆ ಆ, ಇದ್ದಂತಹ ಒಂದು ಸನ್ನಿವೇಶಕ್ಕೆ ಸಹಾಯ ಮಾಡ್ಬೇಕಂತ ಮುಂದಾಗ್ತೀವಿ. ಸೊ ಆ ಥರದ ಮನಸ್ಸನ್ನು ಹೊಂದಿರತಕ್ಕಂಥವ್ರು ನಾವು. ಸಾಕಷ್ಟು ಜನ, ಒಂದಷ್ಟು ಜನ ಒಂಥರ ಏನೋ ಇಲ್ಲದೆ ಇರ್ತಕ್ಕಂಥ ಉಪದೇಶಗಳನ್ನು ಮಾಡ್ತಾರೆ. ನಾನಿದ್ದಂತಹ ಒಂದು ಪರಿಸ್ಥಿತಿಯನ್ನು ಊಹೆ ಮಾಡಿದ್ರೆ ಬಹಳ ಕಷ್ಟಕರವಾಗಿತ್ತು. ಯಾಕೆ ಅಂತಂದರೆ ನಾನು ಅರ್ಜೆಂಟು ನಾನು ಸ್ಪಾಟ್ ತಲುಪಬೇಕಿತ್ತು. ಹಾಗೆ ಆದರೂ ಸಹ ನನ್ನ ಸಮಯ ವ್ಯರ್ಥ ಆದರೂ ಸಹ ನಾನು ಆಕೆಯ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಕಾರ್ಯ ಮಾಡಿದೆ. ಆದರೆ ಆಕೆ ನಮಗೆ ಸಹಕಾರವನ್ನು ನೀಡಲಿಲ್ಲ. ಅಂದರೆ ಆಕೆ ಮನಸ್ಥಿತಿ ಒಂಥರ ಭಯಭೀತರಾಗಿದ್ದರು. ಆದ್ದರಿಂದ ನಮ್ಗೆ ಸಾಧ್ಯವಾದ ಮಟ್ಟಿಗೆ ನಾವು ಒಂದು ತಿಂಡಿಯ ವ್ಯವಸ್ಥೆ ಮಾಡಿ ಹೊರಟೋಗ್ತೀನಿ. ತುಂಬ ಜನ ಕೆಟ್ಟ ಕೆಟ್ಟದಾಗಿ ಒಂದಷ್ಟು ಜನ ಬಿಂಬಿಸಿದ್ದಾರೆ, ಬಹಳ ಅಸಮಾಧಾನ ಆಯಿತು. ನಿಮಗೆ ಯೋಗ್ಯತೆ ಇದ್ದರೆ, ನಿಮಗೆ ಸಾಮರ್ಥ್ಯ ಇದ್ದರೆ ನೀವು ಸಹ ಹಾಗೆ ನಿಮ್ಮ ಕೈಲಾದ ಸಹಕಾರ ನೀಡಿ, ಅದನ್ನು ಹೊರತುಪಡಿಸಿ.